ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಶನಿವಾರ ಶುಭ ಶನಿವಾರ. ಎಲ್ಲ ದಿನವೂ ಒಂದೇ ಅಲ್ವಾ? ಎಲ್ಲ ಒಳ್ಳೆಯ ದಿನಗಳೇ. ಆದರೆ ನನಗಿವತ್ತು ಶನಿವಾರಕ್ಕಾಗುವಂಥ ಒಂದು ಒಳ್ಳೆ ಹಾಡು ಕೊಡೋಣ, ಸ್ಪೆಷಲ್ ಹಾಡು. ನೋಡಿ, ನಾವು ಶನಿವಾರ ಅಂದರೆ ಆಂಜನೇಯನ ಪೂಜಿಸ್ತೇವೆ, ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತೀವಿ, ವೆಂಕಟೇಶ್ವರನ ಪೂಜಿಸ್ತೇವೆ ಅಲ್ವಾ? ಹಾಗೇನೆ ಈ ಹಾಡಲ್ಲಿ ಲಕ್ಷ್ಮೀನಾರಾಯಣನ ಪೂಜಿಸುವ ಬಗ್ಗೆ, ವೆಂಕಟೇಶ್ವರನ ಬಗ್ಗೆ, ಎಲ್ಲರ ಶನಿವಾರ ಅಂದರೆ ಎಲ್ಲ ದೇವರುಗಳಿಗೂ ಆಗುವಂತಹ ಒಂದು ಹಾಡಿದೆ ಇದು. ಎಲ್ಲ ಅಂದರೆ ಲಕ್ಷ್ಮೀನಾರಾಯಣ, ಆಮೇಲೆ ವೆಂಕಟೇಶ್ವರ, ಹೀಗೆ ಅವರ ಮೇಲೆಲ್ಲ ಬರೆದಿರುವಂತಹ ಹಾಡು, ಶನಿವಾರಕ್ಕಾಗುವಂತಹ ಹಾಡು. ನನಗೆ ತುಂಬ ಇಷ್ಟದ ಹಾಡು, ತುಂಬ ಹಿಂದೆ ಕಲ್ತಿರುವಂತಹ ಹಾಡು. ಆವಾಗೆಲ್ಲ ಬಿಡಿ ಏನು ಈ ಥರ ನಮಗೆ ಮಾಧ್ಯಮಗಳಿರಲಿಲ್ಲ, ವೀಡಿಯೋಗಳು ಹುಡ್ಕಕ್ಕೆ ಇದೆಲ್ಲ ಸಿಗ್ತಿರ್ಲಿಲ್ಲ ಅಲ್ವಾ? ಮೊಬೈಲ್ ಇರಲಿಲ್ಲ, ಏನೂ ಇರಲಿಲ್ಲ. ನಾನು ನಿನ್ನೆ ಕೂತ್ಕೊಂಡು ನನಗೆ ನನ್ನ ಹಳೆ ಬುಕ್ ಸಿಕ್ತು, ಅದರಲ್ಲಿ ಈ ಹಾಡು ಸಿಕ್ತು. ಆವಾಗ ನಾನು ಮೊಬೈಲ್ ಸರ್ಚ್ ಮಾಡಿದರೆ ಇದು ಆರ್ ಎನ್ ಜಯಗೋಪಾಲ್ ಅವರು ರಚಿಸಿರುವಂತಹ ಹಾಡು. ಎಸ್ ಜಾನಕಿ ಅಮ್ಮ ಈ ಹಾಡನ್ನು ಹಾಡಿದ್ದಾರೆ. ನನಗದು ಸಿಕ್ತು ಗೂಗಲಲ್ಲಿ ಹುಡುಕುವಾಗ. ಹಾಗಾಗಿ ನನಗನ್ನಿಸ್ತು, ನಾನು ತುಂಬ ಹಿಂದೆ ಹಾಡ್ತಿದ್ದ ಹಾಡಲ್ವ ಇದು, ನಾನೀಗ ಹಾಗಿದ್ರೆ ನನ್ನ ವಿಡಿಯೋದಲ್ಲಿ ಈ ಹಾಡನ್ನು ಹಾಡೋಣ, ಶನಿವಾರ ಬೇರೆ ಇವತ್ತು, ಹಾಗಾಗಿ ನಿಮ್ಗೆ ಈ ಹಾಡನ್ನೇ ಕೊಡೋಣ. ಎಲ್ಲರೂ ಶನಿವಾರ ಬೆಳಿಗ್ಗೆ ಬೆಳಿಗ್ಗೆ ಕೇಳಿ ಮನಸ್ಸಿಗೆ ಖುಷಿ ಸಿಗತ್ತಲ್ವ, ಹಾಗಾಗಿ ಹಾಡೋಣ ಅನಿಸ್ತು ನನಗೆ. ನೀವೆಲ್ಲರೂ ಈ ಹಾಡನ್ನು ಕೇಳಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಹಾಡಿನ ಪೂರ್ತಿ ಸಾಹಿತ್ಯ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಅಲ್ಲಿಂದ ನೋಡಿ ಬರ್ಕೊಂಡು ಕಲಿತು ನೀವು ಹಾಡಿ ಆದೀತಾ? ಬನ್ನಿ ಹಾಗಿದ್ರೆ ಒಂದು ಶನಿವಾರದ ಒಂದು ಶುಭ ಶನಿವಾರಕ್ಕೆ ಸೂಪರ್ ಆಗಿರೋ ಒಂದು ಹಾಡನ್ನು ಕೇಳೋಣ ಬನ್ನಿ ಎಲ್ಲರೂ. ಇಂದು ಶನಿವಾರ ನಮಗೆ ಶುಭವಾರ, ಓ ಇಂದು ಶನಿವಾರ ನಮಗೆ ಶುಭವಾರ. ಸಪ್ತಗಿರಿಯ ನಾಥನ ಸರ್ವಮಂಗಳದಾತನ, ಸಪ್ತಗಿರಿಯ ನಾಥನ ಸರ್ವಮಂಗಳದಾತನ, ನಾವು ಒಲವಿಂದ ಪೂಜಿಸುವ ವಾರ, ಓ ನಾವು ಒಲವಿಂದ ಪೂಜಿಸುವ ವಾರ. ಇಂದು ಶನಿವಾರ ನಮಗೆ ಶುಭವಾರ, ಓ ಇಂದು ಶನಿವಾರ ನಮಗೆ ಶುಭವಾರ.
ಶೇಷಗಿರಿಯಲ್ಲಿ ನೆಲೆಸಿದಂತ ಶೇಷಶಯನನ ವಾರವು ಲಕ್ಷ್ಮೀ ಹೃದಯದಿ ಮೆರೆಯುವಂತ ಗರುಡ ಗಮನನ ವಾರವು ಶೇಷಗಿರಿಯಲ್ಲಿ ನೆಲೆಸಿದಂತ ಶೇಷಶಯನನ ವಾರವು ಲಕ್ಷ್ಮೀ ಹೃದಯದಿ ಮೆರೆಯುವಂತ ಗರುಡ ಗಮನನ ವಾರವು ಶಂಖಚಕ್ರ ಲಾಂಛಿತ ಗದಾ ಪದ್ಮ ಸುಶೋಭಿತ ಶಂಖಚಕ್ರ ಲಾಂಛಿತ ಗದಾ ಪದ್ಮ ಸುಶೋಭಿತ ದೇವ ನಮ್ಮ ಜೀವ ಹರಿಯ ಶುಭವಾರ. ಓ ದೇವ ನಮ್ಮ ಜೀವ ಹರಿಯ ಶುಭವಾರ. ಇಂದು ಶನಿವಾರ ನಮಗೆ ಶುಭವಾರ. ಓ ಇಂದು ಶನಿವಾರ ನಮಗೆ ಶುಭವಾರ. ಪದ್ಮಜಯಕರ ಪದ್ಮ ಸೇವಿಸೋ ಪದ್ಮನಾಭನ ವಾರವು ಪದ್ಮಾವತಿಯ ಕೈಯವರಿಸಿದ ವೆಂಕಟೇಶನ ವಾರವು ಪದ್ಮಜಯಕರ ಪದ್ಮ ಸೇವಿಸೋ ಪದ್ಮನಾಭನ ವಾರವು ಪದ್ಮಾವತಿಯ ಕೈಯವರಿಸಿದ ವೆಂಕಟೇಶನ ವಾರವು ಭೂವೈಕುಂಠದ ಒಡೆಯನ ಭಕ್ತ ಜನ ಮಂದಾರನ ಭೂವೈಕುಂಠದ ಒಡೆಯನ ಭಕ್ತ ಜನ ಮಂದಾರನ ನಾವು ಭಕ್ತಿಯಿಂದ ಪೂಜಿಸುವ ವಾರ. ಓ ನಾವು ಭಕ್ತಿಯಿಂದ ಪೂಜಿಸುವ ವಾರ. ಇಂದು ಶನಿವಾರ ನಮಗೆ ಶುಭವಾರ. ಓ ಇಂದು ಶನಿವಾರ ನಮಗೆ ಶುಭವಾರ. ಸಪ್ತಗಿರಿಯ ನಾಥನ ಸರ್ವಮಂಗಳದಾತನ ಸಪ್ತಗಿರಿಯ ನಾಥನ ಮಂಗಳದಾತನ ನಾವು ಒಲವಿಂದ ಪೂಜಿಸುವ ವಾರ. ಓ ನಾವು ಒಲವಿಂದ ಪೂಜಿಸುವ ವಾರ. ಇಂದು ಶನಿವಾರ ನಮಗೆ ಶುಭವಾರ. ಓ ಇಂದು ಶನಿವಾರ ನಮಗೆ ಶುಭವಾರ. ಓ ಇಂದು ಶನಿವಾರ ನಮಗೆ ಶುಭವಾರ, ನಮಗೆ ಶುಭವಾರ, ನಮಗೆ ಶುಭವಾರ. ಕೇಳಿದ್ರಲ್ವ ಫ್ರೆಂಡ್ಸ್, ಇಂದು ಶನಿವಾರ ನಮಗೆ ಶುಭವಾರ. ಎಲ್ಲ ವಾರಗಳು ಶುಭನೇ ಅಲ್ವಾ? ಖುಷಿಯಿಂದ ಇದ್ದರೆ ಎಲ್ಲ ದಿನವೂ ಶುಭ ದಿನನೇ ಅಲ್ವಾ? ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ. ಹಾಗಾಗಿ ನನಗೆ ಈ ಹಾಡನ್ನು ಕೊಡೋಣ ಅನಿಸ್ತಿವತ್ತು. ನೀವೆಲ್ಲರೂ ಕೇಳಿ ಇಷ್ಟಪಟ್ರಿ ಅಂತ ನಾನು ಭಾವಿಸ್ತಾ, ಇಷ್ಟ ಆದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಹಾಕಿ ಅಲ್ವಾ? ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋಗಳನ್ನು ಹಂಚ್ಕೊಳ್ಳಿ. ಒಳ್ಳೊಳ್ಳೆ ಹಾಡುಗಳನ್ನು ಕಲ್ತಂಗಾಗತ್ತೆ, ಕ್ರಿಯೇಟಿವಿಟಿ ಇರುತ್ತೆ ನನ್ನ ವಿಡಿಯೋಗಳಲ್ಲಿ. ನಾನು ಎಲ್ಲ ಥರದ್ದು ಮಿಕ್ಸ್ಚರ್ ನನ್ನ ವೀಡಿಯೋಸ್ ಅಂದರೆ ಅಡುಗೆ ಇರುತ್ತೆ, ಹಾಡಿರುತ್ತೆ, ಕ್ರಾಫ್ಟ್ಸ್ ಇರುತ್ತೆ, ಇನ್ಫಾರ್ಮೇಟಿವ್ ವಿಷಯಗಳನ್ನು ಮಾತಾಡ್ತೀನಿ. ಹೀಗೆ ಎಲ್ಲ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋದು ನನ್ನ ಒಂದು ಮನಸ್ಸಿಗೆ ಖುಷಿ ಕೊಡುತ್ತೆ. ಹಾಗಾಗಿ ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಮೊದಲೇ ಹೇಳಿದ್ದೀನಲ್ವ, ಸಾಹಿತ್ಯ ಪೂರ್ತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಬರ್ಕೊಂಡು ಎಲ್ಲರೂ ಕೇಳಿ ಕಲಿತು ಹಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.